ನನ್ನ ಹೆಸರು ಬಂದು ತಿಪ್ಪೇಸ್ವಾಮಿ ಅಂತ. ನಮ್ಮ ಊರು ಗೋಪನಹಳ್ಳಿ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ನಾವು ತೊಗರಿ ಈ ತೊಗರಿ ಹಾಕಿದ್ವಿ. ಇದು B B S M R B S M R seven three six ಅಂತ ಒಂದು ವೆರೈಟಿ ತೊಗರಿ ಹಾಕಿದ್ವಿ. ಇದನ್ನು ನಮಗೆ ಪರಿಚಯ ಮಾಡಿಕೊಟ್ಟವರು K V K Babbur farm ಹಿರಿಯೂರವರಿಂದ ನಮಗೆ ಇದು ಪರಿಚಯ ಆಯಿತು. ಇದು ಭಾಳಷ್ಟು ಚೆನ್ನಾಗಿ ಬಂದಿದೆ ತೊಗರಿ. ಮತ್ತು ಇದಕ್ಕೆ ತಾಂತ್ರಿಕ ಮಾಹಿತಿ ಎಲ್ಲ ಹಿರಿಯೂರು ಬಬ್ಬೂರ್ ಫಾರಂ ಡಾಕ್ಟರ್ ರುದ್ರೇಗೌಡರು ಕಡೆಯಿಂದ ತಗೊಂಡು ಮಾಡಿದ್ವಿ. ಹಾಗಾಗಿ ಇದು ಸಾಕಷ್ಟು ಇಳುವರಿ ಬರುತ್ತೆ ಅಂತ ಒಂದು ನಿರೀಕ್ಷೆ ಇದೆ. ಎಲ್ಲ ವೆರೈಟಿಗಳಿಗಿಂತ ಚೆನ್ನಾಗಿ ಬೆಳೆದಿದೆ. ಚೆನ್ನಾಗಿ ಬೆಳೆದು ಭಾಳಷ್ಟು ಚೆನ್ನಾಗಿದೆ ತೊಗರಿ ಇದು.
ಈಗ ಯಾವ ಹೊಳೆ ತಳಿಗಳು ಬೆಳೆದಿಪ್ಪ?
ನಾವು B R G five, B R G two ಮತ್ತು B S M R ಹಾಕಿದ್ವಿ.
B S M R
ಅದರಲ್ಲಿ ಚೆನ್ನಾಗಿ ಚೆನ್ನಾಗಿ ಬಂದಿರೋದು ಅಂತಂದರೆ B S M R B S M R seven three six ಭಾಳಷ್ಟು ಚೆನ್ನಾಗಿ ಬಂದಿದೆ.
seven three. ಮತ್ತೆ ಇದು ರೋಗದ ಬಂಜೆ ರೋಗ.
ಬಂಜೆ ರೋಗ ಅಂತೂ ಇದರಲ್ಲಿ ಕಾಣಿಸ್ಕೊಂಡೇ ಇಲ್ಲ. ಎಲ್ಲಿನೂ ಒಂದು ಗಿಡದಲ್ಲೂ ಬಂಜೆ ರೋಗ ಇಲ್ಲ.
ಹಾಂ ಹಾಂ ಹಾಂ
ನೀವೇ ನೋಡ್ತಿದ್ದೀರಾ ಎಷ್ಟು ಸುಳಿ ತನಕ ಹೆಂಗೆ ಬಂದಿದೆ ನೋಡ್ರಿ. ಇನ್ನು ಮಗ್ಗು ಬರ್ತಾನೆ ಇದೆ, ಸಾಕಷ್ಟು ಕಾಯಿ ಇದೆ, ಭಾಳಷ್ಟು ಚೆನ್ನಾಗಿದೆ ಇದು.
ಬರ್ತಾ ಇದೆ, ಚೆನ್ನಾಗಿದೆ. ಹ್ಞೂ
ಹಂಗಾಗಿ ಇದು ನಾವು ಬೆಳಿಲಿಕ್ಕೆ ಬೆಳಿಲಿಕ್ಕೆ ಭಾಳಷ್ಟು ಉತ್ತಮವಾದ ತಳಿ ಅಂತ ನಿರೀಕ್ಷೆ ಇದೆ.
ಉತ್ತಮವಾದ ತಳಿ. ಹಾಂ, ಮತ್ತೆ ಇದೊಂದು ಸ್ವಲ್ಪ ಬರವನ್ನು ತಡ್ಕೊಂತೈತೆ.
ಹಾಂ, ಬರ ಬರ ಬಂದು ತಡ್ಕೊಳ್ಳುತ್ತೆ, ಬರ ಪ್ರದೇಶದಲ್ಲೂ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಮತ್ತೆ ನೋಡ್ರಿ, ಈ ಇಷ್ಟೊಂದು ಹೈಟು ಮತ್ತೆ B R G five B R G two ಆದರೆ ಸುಮ್ಮನೆ ಎತ್ತರಕ್ಕೆ ಬೆಳೆದು ಒಂದು ಸ್ವಲ್ಪ ಇಷ್ಟು ಬರ್ತಿಲ್ಲ ಮೊದಲು.
ಕೌಲುಗಳ ಸ ಜಾಸ್ತಿ.
ಕೌಲುಗಳು ಕೌ ಕೌಲುಗಳೆಲ್ಲ ಸಾಕಷ್ಟಿದೆ ಇದರಲ್ಲಿ,
ಹಾಂ, ಕೌಲುಗಳು ಜಾಸ್ತಿ ಇದೆ,
ಜಾಸ್ತಿ ಇದೆ, ಭಾಳಷ್ಟು ಚೆನ್ನಾಗಿ ಬಂದಿದೆ, ಬರುತ್ತೆ ಅಂತ ಒಂದು ನಿರೀಕ್ಷೆ ಇದೆ.
ಇಳುವರಿ ಜಾಸ್ತಿ ಬರ್ತಂತ. ಹಾಂ ಹಾಂ
ಸಾಕಷ್ಟು ಇಳುವರಿ ಬರುತ್ತೆ ಅಂತ ಒಂದು ನಿರೀಕ್ಷೆಯಲ್ಲಿದೆ.
ಓಕೆ ಓಕೆ, ನಮಸ್ಕಾರ.
Thank you, ಧನ್ಯವಾದ.